ನೀವು ಹೇಳಿದ್ರಲ್ಲ ಡಿಫ್ರೆಂಟಾಗಿ ಪ್ರತಿಯೊಂದೂ, I think complete effort Shashank ಸರ್ದು. ಯಾಕಂದರೆ ನನ್ನನ್ನು ಬೇರೆ ಥರ ಪ್ರೆಸೆಂಟ್ ಮಾಡಬೇಕು ಮತ್ತು ಅವರ ಕೆರಿಯರಲ್ಲೂ ಕೂಡ ಈ ಥರದೊಂದು cinema ಮಾಡಿರಬಾರ್ದು ಅನ್ನೋದೊಂದು ಉದ್ದೇಶದಲ್ಲಿ ಮಾಡಿದಂಥ ಚಿತ್ರ. ಅದು ರಿಸೀವ್ ಆಗಿದಂಥ ರೀತಿ, ಆ, ಯಾಕಂದರೆ ನಾವು ಕತೆ ಕೇಳಿದ್ವಿ, ಓಕೆ ಕತೆ ಕೇಳಿದಾಗ ಚೆನ್ನಾಗಿದೆ ಅಂತ ಒಂದು ಅಂದ್ಕೊಂಡು ಒಂದು ಮಾಡಿರ್ತೀವಿ. ಬಟ್ ಅದನ್ನು ಜನ ಅದನ್ನು ರಿಸೀವ್ ಮಾಡಿದ ರೀತಿ ನೋಡಿ ಆ್ಯಕ್ಚುಲಿ ತುಂಬ ಅಂದರೆ ತುಂಬ ಖುಷಿ ಆಯಿತು. ಇನ್ಫ್ಯಾಕ್ಟ್ ನಮ್ಮನೇಲೆ ನನ್ನ ಅಕ್ಕನ ಮಕ್ಕಳೆಲ್ಲ ಹೇಳ್ತಾ ಇದ್ದಾರೆ, ಅವ್ರನ್ನ ಮಾಮ ನಿಮ್ಮದು ಬೆಸ್ಟ್ film ನಿಮ್ಮ ಕೆರಿಯರಲ್ಲಿ ಇದು ಅಂತ. ಸೊ ನನ್ನನ್ನು ಈ ರೀತಿ ಅಂದರೆ ಈ ಆ, ಎಲ್ಲ ಒಳ್ಳೊಳ್ಳೆ ಪಾತ್ರಗಳು ಮಾಡ್ಕೊಂಡ್ ಬಂದಿದ್ದೆ. ಆ, ಕ್ರಿಸ್ಟಿನ್ ಆ್ಯಕ್ಚುಲಿ ಕ್ರಿಸ್ಟಿನ್ ಜಾಸ್ತಿ ಇಷ್ಟಪಡ್ತಾ ಇದ್ದಾರೆ. ಇನ್ಫ್ಯಾಕ್ಟ್ ನನ್ನ ಹೆಂಡತಿ ಕೂಡ ಫಸ್ಟ್ ಟೈಮು ಇಷ್ಟು ಆ, ದಿನದಲ್ಲಿ ಯಾವತ್ತೂ ನನ್ನ ಲುಕ್ಸ್ ಬಗ್ಗೆ ಯಾವತ್ತೂ ಮಾತಾಡಿರಲ್ಲ ಅವರು. ಓಕೆ love ಮಾಡ್ತಿದ್ದೀವಿ ಅದು ಇದು ಅಂತ I love you ಹೇಳೋದು, ಬಟ್ ಚೆನ್ನಾಗಿ ಕಾಣಿಸ್ತಿರೋದ್ರ ಬಗ್ಗೆ ಯಾವತ್ತೂ ಲುಕ್ಸ್ ಬಗ್ಗೆ ಮಾತಾಡ್ತಿರಲಿಲ್ಲ. ಅದೇನಿದ್ರೆ ನನ್ನ ಡಿಪಾರ್ಟ್ಮೆಂಟು ನಾನು ಹೇಳೋದು ಬರೀ. ಅವರು ಫಸ್ಟ್ ಟೈಮ್ ಅದು ನೋಡಿ ಸಡನ್ನಾಗಿ ನನಗೆ ಶಾಕ್ ಆಗೋಯ್ತು, ಈ ರೇಂಜ್ಗೆಲ್ಲ ಕಾಣಿಸ್ತಿದ್ದೀರಲ್ಲ ನೀವು ಅಂತ.
ಮತ್ತೊಮ್ಮೆ love ಆಯ್ತು ಅನ್ಸುತ್ತೆ ಮಿಲನ್ ಅದಕ್ಕೆ.
ಆ, ಮತ್ತೊಮ್ಮೆ love ಆಯ್ತು ಅಂತ ಹೇಳಿದ್ರಂತೆ. ಆ್ಯಂಡ್ ತುಂಬ ಅಂದರೆ ತುಂಬ ಈವನ್ ಹುಡುಗರುಗಳು ಅಷ್ಟೇ, ಮಿಲನಾಗಿ ಹೇಳೋದು, ಹುಡುಗರಾಗಿ ನನ್ನ ನನಗೆ ಕ್ರಶ್ ಆಗ್ತಿದ್ದಾರೆ ನೋಡಿ ಅಂತ. ಸೊ ಅಷ್ಟು ಚೆನ್ನಾಗಿ I think Abhilash ಅವ್ರಿಗೆ thanks ಹೇಳೋಕೆ ಇಷ್ಟಪಡ್ತೀನಿ. ಅಷ್ಟು ಅದ್ಭುತವಾದ ಅದು ಆ್ಯಕ್ಚುಲಿ ತುಂಬ ಚೆನ್ನಾಗಿ ಕಾಣಿಸ್ತಿರೋದು ಕಾರಣ ಅದು ಕಣ್ಣಿಗೆ ಹಾಕಿರೋಂಥ ಲೆನ್ಸು ಮತ್ತು ಅವ್ರು ಮಾಡಿರೋ ಲೈಟಿಂಗು. ಆಮೇಲೆ ನನ್ನನ್ನು ಪ್ರತಿದಿನ ರೆಡಿ ಮಾಡ್ತಾ ಇದ್ದಿದ್ದು ಅಭಯ್ ಅಂತ ನಮ್ಮ ಕೋ ಡೈರೆಕ್ಟ್ರು. ಅವ್ನು ಫಸ್ಟ್ ಬಟ್ಟೆ ಹಾಕೋನು ನನಗೆ, ಸರಿ ಹಾಕೊಂಡು ನನ್ನ ಪಾಡಿಗೆ ನಾನು ರೆಡಿಯಾಗಿ ರೆಡಿ ಶಾರ್ಟ್ ರೆಡಿ, ನಾನು ಸುಮ್ಮನೆ ಮೇಲಿಂದ ಕೆಳಗಡೆ ನೋಡೋನು. ಅವನೊಂದು ಎರಡು ನಿಮಿಷ ನನ್ನ love ಮಾಡಿ ಆಮೇಲೆ ಕಳಿಸೋದು. ಅವನ ಅವನ ಅಷ್ಟು ಪ್ರೀತಿಯಿಂದ ನೋಡಿ ನೋಡಿ ಅದನ್ನ ಅಷ್ಟು ನೀಟ್ ಪ್ರತಿ ಸರಿ ಬಂದು ಫೋಲ್ಡ್ ಇದೊಂದು ಚೂರು ಹಿಂಗಾಗಿದೆ ಹಿಂಗಾಗಿದೆ ಅಂತ ನಾನು ಎಲ್ಲ ಕಾಮೆಂಟ್ಸ್ ಅಥವಾ ಟ್ವಿಟರಲ್ಲಿ ನೋಡ್ತಾ ಇರ್ತೀನಿ. ಡ್ರೆಸ್ಸಿಂಗ್ ಮಾಡಿರೋರ್ಗೊಂದು ಪ್ರ ಅವಾರ್ಡ್ ಕೊಡಬೇಕು ಅಂತ ಆ, ಹಾಕಿದ್ರು ಸುಮಾರು ಜನ. ತಗೊಳಪ್ಪ ನಿನಗೆ ಮತ್ತೆ ವರ್ಷಿಣಿ ಅವ್ರಿಗೆ ತುಂಬ ಎಫರ್ಟ್ ಹಾಕಿದ್ದಾರೆ ಇನ್ಫ್ಯಾಕ್ಟ್ ಕಾಸ್ಟ್ಯೂಮ್ಗೆ. I think ನನಗೆ ಒಂದು cinema ಮುಗಿದ್ಮೇಲೆ ತುಂಬ ಸುಸ್ತಾಗಿದ್ದ cinema ಇದು. ಒಂದು ಎಂಬತ್ತೆಂಬತ್ಮೂರು ದಿನ ಶೂಟಿಂಗ್ ಮಾಡಿದ್ವಿ. ನಾನು ಶಶಾಂಕ್ ಸರ್ಗೆ ಹೇಳ್ತಿದ್ದೆ, ಸರ್ ಏನು ಸರ್ ಇಷ್ಟೊಂದು ಶೂಟ್ ಮಾಡ್ತಾನೆ ಇದ್ದೀವಿ, ಸುಸ್ತಾಗ್ಬಿಟ್ಟಿತ್ತು ನನಗೆ. ಯಾಕಂದ್ರೆ ಪ್ರತಿದಿನ ಲೆನ್ಸು, ಪ್ರತಿದಿನ ಅದು ಹೇರ್ ಕಟ್ ಮೇಂಟೈನ್ ಮಾಡಬೇಕು, ಕಲರಿಂಗು, ಸ್ಟೈಲಿಂಗ್ ಪ್ರತಿಯೊಂದು ಮತ್ತೆ ಅದು ಕಂಟಿನ್ಯೂಟಿ ಅಲ್ಲ, ಸೊ ಅದು ಮಾಡ್ತಾನೆ ಇರಬೇಕಿತ್ತು. I think ಆ ಎಫರ್ಟ್ ಎಲ್ಲ ಜನಗಳ ಅಪ್ರಿಷಿಯೇಷನಿಂದ ತುಂಬ ಅಂದರೆ ತುಂಬ ಖುಷಿಯಾಗಿದೆ. ಆ, ಶಶಾಂಕ್ ಸರ್ಗೆ thanks ಹೇಳೋಕ್ಕೆ ಇಷ್ಟಪಡ್ತೇನೆ. ಆಫ್ಟರ್ ಕೌಸಲ್ಯ ಸುಪ್ರಜಾ ರಾಮ ಕಂಪ್ಲೀಟ್ಲಿ ಒಂದು ರಾಮನ ಪಾತ್ರದಿಂದ ಒಂದು ರಾವಣನ ಪಾತ್ರಕ್ಕೆ ಅದನ್ನು ಆ ಮಟ್ಟಿಗೆ ರಿಸೀವ್ ಮಾಡಿದ್ದಾರೆ. ಆ್ಯಂಡ್ ಒಂದು ನನಗೇನೂ ಅರ್ಥ ಆಗಿಲ್ಲ ಈ ಸಿನಿಮಾದಲ್ಲಿ. ಆ್ಯಕ್ಚುಲಿ ನಾನೆಲ್ಲೂ ಇದನ್ನು ಒಳ್ಳೇದಂತ ಮಾಡೋಕ್ಕೆ ಹೋಗಿಲ್ಲ ಈ ಫಿಲಮಲ್ಲಿ, ಬಟ್ ಜನ ಒಳ್ಳೆ ಸಂದೇಶ ಕೊಟ್ಟಿದ್ದೀರಾ ಅಂದರು ನನಗೆ. ಹೌದಾ ಅಂದ್ಕೊಂಡೆ. ಆ ಕ್ಯಾರೆಕ್ಟ್ರು ಎಲ್ಲೂ ಚೇಂಜ್ ಆಗಲ್ಲ ಅದು, ಬಟ್ ಆಡಿಯನ್ಸ್ ಅದನ್ನು ಬೇರೆ ರೀತಿ ರಿಸೀವ್ ಮಾಡ್ತೀರಾ ಪಾತ್ರನ. ಆ, ತುಂಬ ಖುಷಿಯಾಗಿದೆ. Manjunath sir, thank you so much for producing such a lovely film. And ಈ ಸಿನಿಮಾದಲ್ಲಿ ಯಾವುದೇ ಫ್ರೇಮಲ್ಲೂ ಯಾವುದೇ ಒಂದು ಸೀನಲ್ಲೂ ಕೂಡ ನಿಮಗೆ ಆ ಕೊರತೆ ಕಾಣಲ್ಲ. ಆ, ಬಂದು ನೀವು ನೋಡಿದ್ರೆ ಯಾವುದೋ ಒಂದು ಆ, ಒಂದೇ ಒಂದು ಫ್ರೇಮು ಒಂದು ಒಂದು ಕಡೆನೂ ಇದನ್ನು ಇನ್ನೂ ಬೆಟರ್ ಮಾಡ್ಬೋದಿತ್ತಲ್ಲ ಅಂತ ಅನ್ಸಲ್ಲ. ಅಷ್ಟು ಅದ್ಭುತವಾಗಿ ಅದನ್ನು ಪ್ರೊವೈಡ್ ಮಾಡಿದ್ದಾರೆ ಪ್ರತಿಯೊಂದನ್ನು. ಆ್ಯಂಡ್ ಡಾಲರ್ ಮಣಿಯವರು, ತುಂಬ ಜನ ಆ್ಯಕ್ಚುಲಿ ಹುಡುಗಿರು ನನಗೆ ಫೋನ್ ಮಾಡಿ ಹೇಳಿದ್ರು, ಆ್ಯಕ್ಚುಲಿ ಮಣಿಯವ್ರ ಮೇಲೆ ಕ್ರಶ್ ಆಗಿದೆ ಅಂದರು. ತುಂಬ ಲೇಡೀಸ್ಗಳು ಭಾಳ ಇಷ್ಟಪಟ್ಟಿದ್ದಾರೆ ಮಣಿಯವ್ರನ್ನ. ನಾನು ಅಂದೆ, ಅವ್ರು ನೋಡಿ ಹಂಗೆ ಹಂಗೆ ಎದುರಿಸ್ತಾರೆ, ಬಟ್ ಅಷ್ಟು ಒಳ್ಳೆ ಹೃದಯ ಇದೆ ಅವ್ರಿಗೆ. ಆದ್ರೆ ಆ್ಯಕ್ಚುಲಿ ಸ್ಟಾರ್ಟಿಂಗ್ ನೋಡೋದು, ಫಸ್ಟ್ ಹಾಫಲ್ಲಿ ನೋಡಿದಾಗ ಎದುರು ಬಿಟ್ಟಿದ್ದಾರೆ, ಸೆಕೆಂಡ್ ಹಾಫಲ್ಲಿ ನೋಡಿದಾಗ love ಆಗಿದೆ ಎಲ್ಲರಿಗೂ ಅವ್ರ ಮೇಲೆ. ಅವ್ರಿಗೆ I think congrats ಹೇಳಕ್ಕೆ ಇಷ್ಟಪಡ್ತೀನಿ. ಅದ್ಭುತವಾಗಿ ಮಾಡಿದ್ದಾರೆ. ಅಂದರೆ ನಿಮಗೆ completely last half an hour ಭಾಳ ಹಿಲೇರಿಯಸ್ ಆಗಿ ತೊಗೊಂಡೋಗಿದ್ದಾರೆ cinema ನ. ಆ್ಯಂಡ್ ಮನೀಷಾ ಕಂದ್ಕೂರ್, ಆ, ಗೆದ್ದಿದ್ದೀರಾ ನೀವು. ಆ, ಯಾಕಂದ್ರೆ ಫಸ್ಟ್ ಡೆಬ್ಯೂ ಹೇಗೆ ರಿಸೀವ್ ಮಾಡ್ತೀರಾ ಅನ್ನೋದೊಂದು ಟೆನ್ಷನ್ ಇದ್ದೇ ಇರುತ್ತೆ. ಸೊ ಪ್ರತಿಯೊಬ್ಬರು ಆ, ಆ ಪಾತ್ರಕ್ಕೆ ಭಾಳ ಅದ್ಭುತವಾಗಿ ಅದನ್ನು ಮಾಡಿದ್ದಾರೆ. ಎಲ್ಲೂ ಓವರ್ ಆ್ಯಕ್ಟ್ ಮಾಡಿಲ್ಲ, ಎಲ್ಲೂ ಅಂಡರ್ ಆ್ಯಕ್ಟ್ ಮಾಡಿಲ್ಲ, ನೀಟಾಗಿ ಅದನ್ನು ಪ್ಲೇ ಮಾಡ್ಕೊಂಡು ಹೋಗಿದ್ದಾರೆ. Congrats for your amazing debut in Kannada. ಹೀಗೆ ನಿಮ್ಮ ಜರ್ನಿ ಕಂಟಿನ್ಯೂ ಆಗ್ತಾ ಹೋಗಲಿ. ಆ್ಯಂಡ್ ಆಲ್ my friends, ಎಲ್ರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ತುಂಬ ಅಂದರೆ ತುಂಬ ಅದ್ಭುತವಾಗಿ ಆ, ಒಳ್ಳೆ ಒಳ್ಳೊಳ್ಳೆ ಪಾತ್ರಗಳು, ತುಂಬ ಮಜಾ ಆಯಿತು ಇನ್ಫ್ಯಾಕ್ಟ್ ಶೂಟ್ ಮಾಡುವಾಗ. ಆ್ಯಂಡ್ ಅದನ್ನು ಸ್ಕ್ರೀನಲ್ಲಿ ಕೂಡ ಕಾಣುತ್ತೆ ಅಷ್ಟು ಅಷ್ಟು ಚೆನ್ನಾಗಿ. And Bukki Babu, you done a fantastic job. Especially ಅವರು ಮಾತಾಡ್ತಾ ಇದ್ರಲ್ಲ ಹೊಸಕೋಟೆ ಇದು, ನಾನು ಓಕೆ ಡೈಲಾಗ್ ಹೇಳ್ಕೊಟ್ಟಿರೋದ ಅಥವಾ ಇವರೇ ಕಲ್ತಿರೋದು, ಇವ್ರು ಮಾತಾಡೋದು ಹೆಂಗ, ನನಗೆ ಕನ್ಫ್ಯೂಷನ್ ಆಗಿತ್ತು. ಏನು ಹಿಂಗೆಲ್ಲ ಅಷ್ಟು ಚೆನ್ನಾಗಿ ಗಳುಗಳು ಅಷ್ಟು ಚೆನ್ನಾಗಿ ಸೇರಿಸ್ತಾ ಇದಾರಲ್ಲ ಅಂತ. ಇಲ್ಲಿ ಸ್ಟೇಜ್ ಮೇಲೆ ಕೂತ ಮಾತು ಅವ್ರು ಮಾತಾಡ್ದಂಗೆ ನೋಡಿದೆ, ಓಕೆ ಇದು ಇವ್ರು ಇವರೆಲ್ಲ ಒಳಗಡೆ ಏನೋ ಒಂದಿದೆ. ಸೊ ಅದ್ಭುತವಾಗಿ ಮಾಡಿದ್ದೀರಾ. ಆ್ಯಂಡ್ ರಮೇಶ್ ಇಂದರ್ ಸರ್ ಬಗ್ಗೆ ಮಾ ಹೇಳಲೇಬೇಕು. ಫಂಟ್ಯಾಸ್ಟಿಕ್ actor. ನಿಮಗೆ ಸ್ಕ್ರೀನ್ ಮೇಲೆ ಅಷ್ಟು ಅದ್- ಆ, ನಿಮಗೆ ಡಾಲರ್ ಮಣಿ ಮತ್ತು ರಮೇಶ್ ಇಂದರ್ ಅವರು ಇಬ್ಬರದು ಕಾಂಬಿನೇಷನ್ನು ಅಷ್ಟು ಚೆನ್ನಾಗಿದೆ. ಆ್ಯಂಡ್ ಅಚ್ಯುತ್ ಸರ್, ಆ ತಂದೆ ಮಗಂದೊಂದು ಆ ಜರ್ನಿ. ಇನ್ಫ್ಯಾಕ್ಟ್ ನಾವು ಮಾ cinema ಮಾಡಿದಾಗ ನಾವೊಂದು ಇದೊಂದು ಯೂತ್ಫುಲ್ cinema ಅಂತ ನಾವು ಮಾಡಿದ್ದು. ಬಟ್ ಥಿಯೇಟ್ರಿಗೆ ಹೋದಾಗ ಕನ್ ನಾನೇ ಕನ್ಫ್ಯೂಸ್ ಆದೆ. ಶಶಾಂಕ್ ಸರ್ ಅಂದೆ, ಸರ್ ನಾವು ಯೂತ್ಫುಲ್ film ಥರ ಮಾಡಿರೋದು ಅಂತ. ಯಾಕಂದರೆ ಫ್ಯಾಮಿಲಿ ಅಷ್ಟು ಜನ ಇದ್ದಾರೆ, ಎಲ್ಲ ಫ್ಯಾಮಿಲಿ ಎಂಜಾಯ್ ಮಾಡ್ತಾ ಇದ್ದಾರೆ. ಫ್ಯಾಮಿಲಿ ಅವರು ಅಯ್ಯೋ ಸೂಪರ್ film, ಒಳ್ಳೆ ಫ್ಯಾಮಿಲಿ ಎಂಟರ್ಟೈನರ್ ಅಂತಿದ್ದಾರೆ. ಓಕೆ, ಸೊ ಈಗ ನಾವು ಒಂದು ಸ್ವಲ್ಪ ಚೇಂಜ್ ಮಾಡ್ಕೋಗಿದ್ವಿ, youthful family entertainer cinema. So ಬಂದು ಯಾರ್ಯಾರು ನೋಡಿಲ್ಲ ಥಿಯೇಟ್ರಿಗೆ ಬಂದು cinema ನೋಡಿ, ಡೆಫಿನೆಟ್ಲಿ ತುಂಬ ಅಂದರೆ ತುಂಬ ಮಜಾ ಮಾಡ್ತೀರಾ. ಆ್ಯಂಡ್ ನಿಮಗೆ ಏನು ಅನಿಸ್ತು ಅನ್ನೋದನ್ನು ನಿಮ್ಮ ನಿಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಹಾಕೊಳ್ಳಿ. ಆ್ಯಂಡ್ ನಿಮ್ಮ ನಿಮ್ಮ ಫ್ರೆಂಡ್ಸ್ಗಳಿಗೆ ಹೇಳಿ ಈ cinema ನ ಇನ್ನಷ್ಟು ಹೆಚ್ಚು ಸಕ್ಸಸ್ಫುಲ್ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಇನ್ನಷ್ಟು ವಿಶೇಷ ಲೇಖನಗಳಿಗಾಗಿ ಸಂಯುಕ್ತ ಕರ್ನಾಟಕ ಪತ್ರಿಕೆಯನ್ನು ಓದುತ್ತಿರಿ.